ಈಗ ತಕ್ಷಣಕ್ಕೆ ಒಂದು ಅಡುಗೆ ಕೋಣೆಯನ್ನು ಕಟ್ಟಿಕೊಡುವಂಥ ಭರವಸೆಯನ್ನು ಇವತ್ತು ಕೊಟ್ಟಿದ್ದೀನಿ.
ಅಣ್ಣವರು ಒಂದು ವಾಕ್ಯ ಹಾಕ್ಕೊಂಡಿರ್ತಾರೆ, ಸ್ವಲ್ಪ ನಮಗೆ ಸರ್ವಸ್ವವು ಜನರಿಗೆ ಅಂತ. ಆ ವಾಕ್ಯದ ಮೇಲೆ ನಾವು ಸ್ವಲ್ಪ ದುಡ್ದಿರ್ತೀವಿ, ಅದರಲ್ಲಿ ಸ್ವಲ್ಪ ನಮ್ಮ ಕೈಲಾದಷ್ಟು ನಾವು ಸ್ವಲ್ಪ ಸಹಾಯ ಮಾಡಿಕೊಡ್ತಾ ಇದ್ದೀವಿ ಅಷ್ಟೇ.
ನನ್ನ ತಮ್ಮ ಸಂದೀಪ್ನ ಹುಟ್ಟುಹಬ್ಬಕ್ಕೆ ಈ ಶಾಲೆಗೆ ನಾನೇನು ಇವತ್ತು ಸೇವೆ ಮಾಡ್ತಾಯಿದ್ದೀನಿ, ಇದು ನನ್ನ ತಮ್ಮನಿಗೆ ಕೊಡ್ತಾ ಇರೋ ಕೊಡುಗೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸರ್, ನಾವು ಮಾಡಿರೋದಿಲ್ಲಿ ನಮ್ಮ ಅಣ್ಣ ಮುಂದೆ ನಮ್ಮದು ಏನೇನೂ ಇಲ್ಲ, ಯಾವುದೋ ಒಂದು ಸ್ವಲ್ಪ ಚಿಕ್ಕ ಸೇವೆ ಅಷ್ಟೇ ಇದು. ನಮ್ಮ ಅಣ್ಣ ಸಂದೀಪ್ ಅಣ್ಣ ಅವ್ರ ಮುಂದೆ ಯಾವ್ಯಾವುದು ಇಲ್ಲ.
ಸಂದೀಪ್ ಅಣ್ಣನ್ಗೆ
ಬಡವರ ಬಂಧು ಸಂದೀಪ್ ರೆಡ್ಡಿ ಅಣ್ಣಂಗೆ, ಸಮಾಜ ಸೇವಕರ ಸಂದೀಪ್ ಅಣ್ಣಂಗೆ,
ಬಡವರ ಬಂದ ಸಂದೀಪ್ ಅಣ್ಣನ್ಗೆ,
ಸಮಾಜ ಸೇವಕರ ಸಂದೀಪ್ ರೆಡ್ಡಿ ಅಣ್ಣಂಗೆ, ಬಿಜೆಪಿ ನೂತನ ಜಿಲ್ಲಾಧ್ಯಕ್ಷರು ಸಂದೀಪ್ ಅಣ್ಣಂಗೆ.
ಸರ್, ತಾವು ನೂತನವಾಗಿ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ರಿ. ಇವತ್ತು ಸಂದೀಪ್ ಸ್ಯಾಂಡಿ ಅವರ ಹುಟ್ಟುಹಬ್ಬ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಿಂಬಾಕಲಕುಂಟೆಯ ಮಕ್ಕಳಿಗೆ ಬ್ಯಾಗ್ ಮತ್ತು ಬುಕ್ಕುಗಳನ್ನು ವಿತರಣೆ ಮಾಡುವಂಥ ಸಮಾಜಮುಖಿ ಕಾರ್ಯ ಮಾಡಿದಿರಿ. ನಿಮ್ಮ ಶಿಷ್ಯರಾಗಿ ನಿಮ್ಮ ಹಾದಿಯಲ್ಲೇ ನಡೀತಿರುವಂಥದ್ದು, ಏನು ಹೇಳ್ತೀರಿ ಸರ್ ಅವ್ರ ಕಾರ್ಯಕ್ಕೆ?
ಸರ್, ಈ ದಿನ ನನ್ನ ಸಹೋದರ, ಅವನ ಹೆಸರು ಸಂದೀಪೆ, ಅವನಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಿಮ್ಮ ಮುಖಾಂತರ ಮತ್ತು ನನ್ನೆಲ್ಲ ಸ್ನೇಹಿತರ ಮುಖಾಂತರ ನಮ್ಮೆಲ್ಲರ ಪರವಾಗಿ ಅವನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ತುಂಬ ಅರ್ಥಪೂರ್ಣವಾಗಿ ತನ್ನ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾನೆ. ಅವನಿಗೆ ನೂರಾರು ಕಾಲ ದೇವರು ಅವನಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ನೆಮ್ಮದಿಯನ್ನು ಕೊಡಲಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ತಾವು ಹೇಳ್ತಿದ್ರಿ ತಮ್ಮ ಶಿಷ್ಯ, ನನಗೆ ಯಾರು ಶಿಷ್ಯಂದ್ರಿಲ್ಲ, ನನ್ನ ಕಿರಿಯ ಸಹೋದರ, ತುಂಬ ಪ್ರೀತಿ ಪಾತ್ರ. ಅವನು ನಾವೇನೋ ಮಾಡ್ತಾ ಇರೋದು ಅಥವಾ ಅವನು ನಾನು ಕಾಪಿ ಮಾಡಿದ್ದೀನೋ ನನ್ನ ಅವನು ಕಾಪಿ ಮಾಡಿದನೋ ಗೊತ್ತಿಲ್ಲ. ಸಮಾಜದಲ್ಲಿ ಈ ರೀತಿಯ ನಿರಂತರವಾಗಿ ಕೆಲಸಗಳು ನಡೀತಾನೆ ಇರ್ತವೆ. ಅದರಲ್ಲಿ ನಾನು ಅವನು ಸಹ ಒಬ್ಬ ಅಷ್ಟೇ. ಸೊ ಇವತ್ತು ತನ್ನ ಹುಟ್ಟುಹಬ್ಬವನ್ನು ಏನೇನೋ ಆಚರಿಸ್ಕೊಳ್ದಿರ ಈ ಸರ್ಕಾರಿ ಶಾಲೆಯಲ್ಲಿ ಬಂದು ಆ ಮಕ್ಕಳಿಗೆ ಏನೋ ಒಂದು ಬ್ಯಾಗ್ ಕೊಡುವಂತಹ, ಪುಸ್ತಕ ಕೊಡುವಂತಹ, ಅದರ ಮುಖಾಂತರ ಮಕ್ಕಳಲ್ಲಿ ಆತ್ಮವಿಶ್ವಾಸ ತುಂಬುವಂಥ ಕೆಲಸನ ಮಾಡಿದ್ದಾನೆ. ನಿಜಕ್ಕೂ ನನಗೆ ಹೃದಯ ತುಂಬಿ ಬಂದಿದೆ. ದೇವರು ಅವ್ನಿಗೆ ಒಳ್ಳೇದು ಮಾಡಲಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಸರ್, ಈಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಿಂಬಾಕಲಕುಂಟೆಗೆ ಅಡುಗೆ ಕೋಣೆ ಮತ್ತು ಕಾಂಪೌಂಡ್ ನಿರ್ಮಾಣದ ಮನವಿಯನ್ನು ಕೂಡ ಇಲ್ಲಿನ ಶಿಕ್ಷಕರು ಮಾಡಿರುವಂಥದ್ದು, ಏನು ಹೇಳ್ತೀರಿ
ಸರ್? ಈ ರೀತಿ ಇವತ್ತು ಬಂದಾಗ ಶಿಕ್ಷಕರು ಈ ರೀತಿ ಒಂದಷ್ಟು ಕೊರತೆಗಳನ್ನು ನನ್ನ ಹತ್ರ ಹೇಳ್ಕೊಂಡ್ರು. ನಾನು ಹೇಳಿದೆ, ಆಯಿತು, ಎಲ್ಲನೂ ಒಂದೇ ಸಲ ಮಾಡೋಕ್ಕಾಗಲ್ಲ, ನನ್ನದೇ ಆದ ಒಂದು ಪರಿಮಿತಿಯೊಳಗಡೆ ಈಗ ತಕ್ಷಣಕ್ಕೆ ಒಂದು ಅಡುಗೆ ಕೋಣೆಯನ್ನು ಕಟ್ಟಿಕೊಡುವಂಥ ಭರವಸೆಯನ್ನು ಇವತ್ತು ಕೊಟ್ಟಿದ್ದೀನಿ. ನನ್ನ ತಮ್ಮ ಸಂದೀಪ್ನ ಹುಟ್ಟುಹಬ್ಬಕ್ಕೆ ಈ ಶಾಲೆಗೆ ನಾನೇನು ಇವತ್ತು ಸೇವೆ ಮಾಡ್ತಾಯಿದ್ದೀನಿ, ಇದು ನನ್ನ ತಮ್ಮನಿಗೆ ಕೊಡ್ತಾ ಇರೋ ಕೊಡುಗೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಸರ್, ಮೊದಲನೇದಾಗಿ ಭಾರತೀಯ ಜನತಾ ಪಾರ್ಟಿಯ ನೂತನ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಸಂದೀಪ್ ಅಣ್ಣನವರು ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಮ್ಮ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಾವು ಯಾಕೆ ಈ ಶಾಲೆನೇ ಇಲ್ಲೇ ಶಾಲೆಯಲ್ಲಿ ಕೊಡಬೇಕು ಅಂತ ನಾವು ಫಿಕ್ಸ್ ಆಗಿದ್ವಿ ಅಂದರೆ, ನಾನು ಇದೇ ಮೊದಲನೇ ಬಾರಿ ಎಲ್ಲ ಕೊಡ್ತಾ ಇರೋದು. ನಾನು ಸರಿಸುಮಾರು ಒಂದು 3-4 ವರ್ಷಗಳಿಂದ ನಾನು ಒಂದೊಂದು ಶಾಲೆಯಲ್ಲಿ ಒಂದೊಂದು ಶಾಲೆಯಲ್ಲಿ ಕೊಡ್ಕೊಂಡ್ಬರ್ತಾ ಇದ್ದೀನಿ. ಅದು ನನ್ನ ವಾರ್ಡಲ್ಲಿ, ನಮ್ಮ ವಾರ್ಡಲ್ಲಿ ಇರೋ ಶಾಲೆಗೆ ಏನಾದರೂ ನಮ್ಮ ಕಡೆಯಿಂದ ಮಾಡಿಕೊಡ್ಬೇಕು ಅಂತ ನನಗೆ ಮನವರಿಕೆಯಾಗಿ ಈ ಸಲ ಈ ಶಾಲೆ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ಇದರಲ್ಲಿ ಏನೋ ಬೇರೆ.
ಈಗ ನಿಮ್ಮ ಹುಟ್ಟುಹಬ್ಬದ ದಿನ ನಿಮಗೆ ಸಂದೀಪ್ ರೆಡ್ಡಿ ಅವರು ಕೂಡ ಸಾಥ್ ಕೊಟ್ಟರು. ನನ್ನ ತಮ್ಮ ಅನ್ನೋ ರೀತಿಯಲ್ಲಿ ಬಂದು ಅವರು ಕೂಡ ಮಕ್ಕಳಿಗೆ ಬುಕ್ಕು ಮತ್ತು ಬ್ಯಾಗನ್ನು ವಿತರಣೆ ಮಾಡಿದರು. ಶಿಕ್ಷಕರ ಒಂದು ಅವರ ಮನವಿ ಮೇರೆಗೆ ಇಲ್ಲಿ ಅಡುಗೆ ಕೋಣೆ ಕಟ್ಕೊಡ್ತೀನಿ ಅಂತ ಮಾತನ್ನು ಕೊಟ್ಟಿದ್ದಾರೆ. ಏನು ಹೇಳ್ತೀರಿ ಅವ್ರ ಕಾರ್ಯಕ್ಕೆ?
ಸರ್, ನಾವು ಮಾಡಿರೋದಿಲ್ಲಿ ನಮ್ಮ ಅಣ್ಣ ಮುಂದೆ ನಮ್ಮದು ಏನೇನೂ ಇಲ್ಲ, ಯಾವುದೋ ಒಂದು ಸ್ವಲ್ಪ ಚಿಕ್ಕ ಸೇವೆ ಅಷ್ಟೇ ಇದು. ನಮ್ಮ ಅಣ್ಣ ಸಂದೀಪ್ ಅಣ್ಣ ಅವ್ರ ಮುಂದೆ ಯಾವ್ಯಾವುದೂ ಇಲ್ಲ. ನಮಗೆ ಸ್ಫೂರ್ತಿ, ನಮ್ಗೆ ಈ ಥರ ಒಳ್ಳೆ ಕೆಲಸ ಮಾಡೋದಕ್ಕೆ ನಮ್ಮ ಸ್ಫೂರ್ತಿನೇ ನಮ್ಮ ಸಂದೀಪ್ ರೆಡ್ಡಿ ಅಣ್ಣವರು. ಅವ್ರು ನೋಡ್ಕೊಂಡು ಏನೋ ನಾವು ಸ್ವಲ್ಪ ಅಷ್ಟೋ ಇಷ್ಟೋ ಅಲ್ಲಿ ಇಲ್ಲಿ ನಾವು ದುಡ್ದಿರೋ ಇದರಲ್ಲಿ ಅಣ್ಣವರು ಒಂದು ವಾಕ್ಯ ಹಾಕ್ಕೊಂಡಿರ್ತಾರೆ, ಸ್ವಲ್ಪ ನಮಗೆ ಸರ್ವಸ್ವವು ಜನರಿಗೆ ಅಂತ. ಆ ವಾಕ್ಯದ ಮೇಲೆ ನಾವು ಸ್ವಲ್ಪ ದುಡ್ದಿರ್ತೀವಿ, ಅದರಲ್ಲಿ ಸ್ವಲ್ಪ ನಮ್ಮ ಕೈಲಾದಷ್ಟು ನಾವು ಸ್ವಲ್ಪ ಸಹಾಯ ಮಾಡಿಕೊಡ್ತಾ ಇದ್ದೀವಿ ಅಷ್ಟೇ. ಸಂದೀಪ್ ರೆಡ್ಡಿ ಅಣ್ಣವ್ರು ಬಂದಿದ್ದು ನನಗೆ ತುಂಬ ಖುಷಿಯಾಯಿತು. ಖುಷಿಯಾಗಿದ್ದು ಅದೇ ಅಲ್ಲದೆ ಇಲ್ಲಿ ಶಾಲೆಯಲ್ಲಿ ಮಕ್ಕಳಿಗೆ ಅಡುಗೆ ಕೋಣೆ ಇರಲಿಲ್ಲ. ಒಂದೇ ಕಡೆ ವಿದ್ಯಾಭ್ಯಾಸ, ಇನ್ನೊಂದು ಕಡೆ ಅಡುಗೆ ಮಾಡೋದು, ಈ ಥರ ಮಾಡ್ತಾಯಿದ್ರು. ಇವಾಗ ಶಾಲೆಯಿಂದ ನಮ್ಮ ಸಂದೀಪ್ ರೆಡ್ಡಿ ಅಣ್ಣವ್ರಿಗೆ ಮನವಿ ಪತ್ರ ಬಂದಿದೆ. ನಮ್ಮ ಸಂದೀಪ್ ರೆಡ್ಡಿ ಅಣ್ಣವರು ಎಷ್ಟೇ ಆಗಲಿ ನಾನು ಒಂದು ಈ ನಿಮ್ಮಾಕಲಕುಂಟೆ ವಾರ್ಡಲ್ಲಿ ಅಡುಗೆ ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರು ಹೇಳಿದ ಮೇಲೆ 100ಕ್ಕೆ 100% ಅದು ಹಾಗೇ ಆಗುತ್ತೆ. ನಮ್ಮ ನಿಮ್ಮಾಕಲಕುಂಟೆಯಲ್ಲಿ ಸರ್ಕಾರಿ ಶಾಲೆಗೆ ಒಂದು ಅಡುಗೆ ಕೋಣೆ ಮಾಡಿಸ್ಕೊಡ್ತೀವಿ ನಾವು, ಅದು ನಮ್ಮ ಜವಾಬ್ದಾರಿ.
ಯಾಕೆ ಸಂದೀಪ್ ರೆಡ್ಡಿ ಅವ್ರನ್ನ ಒಂದು ಬೆಂಬಲಿಗರಾದ್ರೆ ನೀವು ಯಾವ ಕಾರ್ಯ ನಿಮ್ಗೆ ಇಷ್ಟ ಇದೆ?
ಸರ್, ಸಂದೀಪ್ ರೆಡ್ಡಿ ಅಣ್ಣವರವರ ಬೆಂಬಲಿಗರು ಯಾಕೆ ಅಂದರೆ ಅವ್ರ ಮೊದಲನೇ ವಾಕ್ಯನೇ ನಂಗೆ ಇಷ್ಟ ಆಗೋಯ್ತು. ಅವ್ರದ್ದು ವಾಟ್ಸಪ್ಪಲ್ಲಿ ಒಂದು ನಾನು ವಾಕ್ಯ ನೋಡಿದೆ, ಹಾಕ್ಕೊಂಡಿದ್ರು, ಸ್ವಲ್ಪ ನಮಗೆ ಸರ್ವಸ್ವವು ಜನರಿಗೆ ಅಂತ ಒಂದು ವಾಕ್ಯ ಇದೆ. ಅದು ನೋಡಿ ನನಗೆ ಸ್ವಲ್ಪ ಮನವರಿಕೆ ಆಯಿತು, ನಾವು ಈ ಥರ ಮಾಡ್ಬೋದಾಗಿತ್ತಲ್ಲ, ನಾವು ದುಡ್ದು ದುಡ್ದು ಎಷ್ಟು ಅಂತ ಎತ್ತಿಕೊಳ್ಳೋದು, ಸ್ವಲ್ಪ ಜನರ ಸೇವೆ ಮಾಡೋಣ ಅಂತ ನಾವು ದುಡ್ದಿದ್ರಲ್ಲಿ ಸ್ವಲ್ಪ ಈ ಥರ ಸೇವೆ ಮಾಡ್ಕೊಂಡು ಬರ್ತಾಯಿದ್ವಿ.